ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ನಾಡಿಗೆ ಜಾಹೀರಾತ ನಮ್ಮ ಲಿಂಗನೂರ, ನಾಡಿಗೆ ಜಾಹೀರಾತ ನಮ್ಮ ಲಿಂಗನೂರ. ಗುಡಿದೇವಿದೈತಿ ತಮ್ಮ ಬಾಳ ಅವತಾರ ಅವತಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ದುಷ್ಟರನ್ನೆಲ್ಲ ದೂರ ಕಟ್ಟಿ ಒಗದಾಳ ದಿಟ್ಟ, ಶ್ರೇಷ್ಠನ ಕಾಪಾಡಿದರ ನೀ ಮ್ಯಾಲ ನಿಶಾಳ ಶ್ರೇಷ್ಠ. ಗುಡಿದೇವಿ ನಾಮ ನುಡಿದರ ನಿನಗಿಲ್ಲ ಕಷ್ಟ, ತಾನಾಗಿ ದೂರ ಹೋಗ್ತವ ನಿನಗ ಬರು ಕಷ್ಟ. ಕಷ್ಟ ನಷ್ಟ ಎಲ್ಲ ಮಾಡ್ತಾಳ ದೂರ, ಭಕ್ತಿಯಿಂದ ಹಚ್ಚಿ ತೋರು ಭಂಡಾರ. ಭಕ್ತಿಯ ದುಡಿದರ ಬಾಳೆಲ್ಲ ಬಂಗಾರ ಬಂಗಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಮಾಟ ಮಂತ್ರ ಮಾಡೋನೆಲ್ಲ ಸರ್ವನಾಶ ಮಾಡಿ, ಅಹಂಕಾರ ಎಂದು ನಡೆದಲ ಭಕ್ತಿಲೇ ದುಡಿ. ಭಕ್ತಿಯಿಂದ ಬಂದ ತಾಯಿ ಪಾದ ನೀ ಹಿಡಿ, ಗುಡಿಗೆ ಬಂದ ತಮ್ಮ ತಾಯಿ ದರ್ಶನ ಪಡಿ. ಕಷ್ಟ ನಷ್ಟ ಎಲ್ಲ ಮಾಡ್ತಾಳ ದೂರ, ಭಕ್ತಿಯಿಂದ ಹಚ್ಚಿ ತೋರು ಭಂಡಾರ. ಭಕ್ತಿಯ ದುಡಿದರ ಬಾಳೆಲ್ಲ ಬಂಗಾರ ಬಂಗಾರ.
ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ನೋಡರಿ ಚಿನ್ನದಂತ ಜಮಖಂಡಿಯ ತಾಲೂಕ, ಸುಕ್ಷೇತ್ರ ಲಿಂಗನೂರ ಊರ ಜಾಹಿರ ಆಗೇತಿ ಜಗಕ್ಕ. ಎಂಬ ಜಾಗ ನೋಡಿ ನೆನದಳ ಸೂರ್ಯನ ಎದುರ, ಮೀರಿ ಮೀರಿ ಮಿಂಚತೈತಿ ಗುಡಿ ಮ್ಯಾಗಿನ ಶಿಖರ. ಕಷ್ಟ ನಷ್ಟ ಎಲ್ಲ ಮಾಡ್ತಾಳ ದೂರ, ಭಕ್ತಿಯಿಂದ ಹಚ್ಚಿ ತೋರು ಭಂಡಾರ. ಭಕ್ತಿಲೆ ದುಡಿದರ ಬಾಳೆಲ್ಲ ಬಂಗಾರ ಬಂಗಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ರಥೋತ್ಸವ ನಡಿತೈತಿ ಭಾರಿ ಸಡಗರ, ನೋಡಕ ಎರಡ ಕಣ್ಣು ಸಾಲದು ತಾಯಿ ಅವತಾರ. ದೂರದಿಂದ ಬರತಾರ ಸಾಕಷ್ಟು ಭಕ್ತರ, ಅವಧೂತರ ಮಠದಿಂದ ಉತ್ಸವ ಜೋರ. ಕಷ್ಟ ನಷ್ಟ ಎಲ್ಲ ಮಾಡ್ತಾಳ ದೂರ, ಭಕ್ತಿಯಿಂದ ಹಚ್ಚಿ ತೋರು ಭಂಡಾರ. ಭಕ್ತಿಲೆ ದುಡಿದರ ಬಾಳೆಲ್ಲ ಬಂಗಾರ ಬಂಗಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಗೌರಿ ಹುಣ್ಣಿಮೆಗೆ ತಾಯಿಯ ಜಾತ್ರೆ ಸಡಗರ, ಹುಡಿ ಹಾರಿದಂಗ ಹಾರತೈತಿ ಭಂಡಾರ. ಈ ಗೀತೆಗೆ ಸಾಹಿತ್ಯ ನೀಡಿದವರು MK Jampal king Malu Kagi, cycle Linganur. ಗಾಯಕ ಅಭಿಷೇಕ್ ಕಂಕನವಾಡಿ. ಇವರ ಮೊಬೈಲ್ ನಂಬರ್ 8660510196. ಸಹಕಾರ ಹಾಲು ಮತದ ಸಣ್ಣ ಸಾಹಿತ್ಯಗಾರ ಹಾಲ್ಸಿದ್ ಬಳಗಾನೂರ್, ಸೈಕಿಲ್ ಲಿಂಗನೂರ್. ಗೆಳೆಯರ ಬಳಗ ಶ್ರೀ ಕಾಡಸಿದ್ದೇಶ್ವರ್ ಹಗ್ಗದ ಟೀಮ್ ಲಿಂಗನೂರ್. ಧ್ವನಿ ಮುದ್ರಣ ಶ್ರೀ ಗುರು ಚಕ್ರವರ್ತಿ ಸದಾಶಿವ ರೆಕಾರ್ಡಿಂಗ್ ಸ್ಟುಡಿಯೋ ಕಂಕನವಾಡಿ. ಸಂಗೀತ ರಾಘು ಎಂ ಲಿಂಗನೂರ್.